Hello guys, welcome back to my YouTube channel. ಇವತ್ತಿನ ವ್ಲಾಗಲ್ಲಿ ನಾವು ಪನ್ನೀರ್ ಪಪ್ಸ್ನ ಮಾಡ್ತಾ ಇದ್ದೀವಿ. ಈ ರೆಸಿಪಿನ ಯಾವ ರೀತಿ ಮಾಡ್ತೀವಿ ಅಂತ ನೋಡೋಣ ಬನ್ನಿ. ಇಲ್ಲಿ 30 ಗ್ರಾಮ್ ಶುಗರ್ ಹಾಗೂ 15 ಗ್ರಾಮ್ ಸಾಲ್ಟ್ನ ತೊಗೊಂಡಿದ್ದೀನಿ. ಅರ್ಧ ಕೆಜಿ ಗೋಪಾಲಕೃಷ್ಣ ಮೈದಾ ಹಿಟ್ಟನ್ನು ತೊಗೊಂಡಿದ್ದೀನಿ. ಇಲ್ಲಿ ಮೊದಲಿಗೆ ಸಕ್ಕರೆ ಮತ್ತು ಶುಗರ್ನ ಸ್ವಲ್ಪ ನೀರನ್ನ ಹಾಕ್ಕೊಂಡು ನೀಟಾಗಿ ಕರಗಿಸ್ಕೋಬೇಕು. 30 ಗ್ರಾಮ್ ಮಾರ್ಗ್ರೀನ್ ತೊಗೊಳ್ಬೇಕು. ದೊಡ್ಡ ಪಾತ್ರೆಯಲ್ಲಿ ಎಲ್ಲನೂ ಹಾಕ್ಕೊಂಡು ಚಪಾತಿ ಹದಕ್ಕಿಂತ ಸ್ವಲ್ಪ ಸಾಫ್ಟಾಗಿ ಈ ಹಿಟ್ಟನ್ನ ಕಲಿಸ್ಕೋಬೇಕು. ಹಿಟ್ಟನ್ನು ಎಷ್ಟು ಚೆನ್ನಾಗಿ ಕಲಿಸ್ಕೊಂಡು ಚೆನ್ನಾಗಿ ನಾದ್ಕೋತೀವಿ, ಅಷ್ಟು ಚೆನ್ನಾಗಿ ಪಪ್ಸು ಲೇಯರ್ ಲೇಯರ್ ಆಗಿ ಚೆನ್ನಾಗಿ ಬರುತ್ತೆ. ಈ ಹದದಲ್ಲಿ ಹಿಟ್ಟನ್ನ ಕಲಿಸ್ಕೊಂಡು 10 ನಿಮಿಷ ರೆಸ್ಟ್ ಮಾಡೋಕ್ಕಿಡೋಣ. ಈಗ ಪನ್ನೀರ್ನ ಕಟ್ ಮಾಡ್ಕೊಳ್ಳೋಣ. ಪನ್ನೀರ್ನ ನಾನಿಲ್ಲಿ ಸ್ಮಾಲ್ ಸ್ಮಾಲ್ ಪೀಸಸ್ ಆಗಿ ಕಟ್ ಮಾಡ್ಕೋತಾ ಇದ್ದೀನಿ. ನಿಮಗೆ ಯಾವ ಶೇಪಲ್ಲಿ ಬೇಕು ಆ ಶೇಪಲ್ಲಿ ಕಟ್ ಮಾಡಿಕೊಂಡು ನೀವು ರೆಡಿ ಮಾಡ್ಕೋಬೋದು. ಒಂದು ಪಾನ್ಗೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಪನ್ನೀರ್ನ ಸ್ವಲ್ಪ ಫ್ರೈ ಮಾಡ್ಕೊಳ್ಳಿ. ಪನ್ನೀರ್ನಲ್ಲಿರೋ ಹಸಿ ಸ್ಮೆಲ್ಲೆಲ್ಲ ಹೋಗಬೇಕು. ಅದಕ್ಕೆ ಸ್ವಲ್ಪ ಉಪ್ಪನ್ನು ಹಾಕ್ಕೊಳ್ಳಿ. ಉಪ್ಪನ್ನ ಹಾಕ್ಕೊಂಡು ಸ್ವಲ್ಪ ಫ್ರೈ ಮಾಡ್ಕೊಳ್ಳಿ. ಈ ಥರ ಫ್ರೈ ಮಾಡ್ಕೊಂಡಿದ್ದೀನಿ. ಈಗ ಪಲ್ಯ ಮಾಡೋಕ್ಕೆ 4 ಈರುಳ್ಳಿ, ಚಿಕನ್ ಮಸಾಲೆ, ಜಿಂಜರ್ ಗಾರ್ಲಿಕ್ ಪೇಸ್ಟು, ಮೆಣಸಿನ್ಕಾಯಿ, ಒಂದು ಕ್ಯಾಪ್ಸಿಕಮ್ ತೊಗೊಂಡಿದ್ದೀನಿ. ಅದೇ ಪಾನ್ಗೆ ಸ್ವಲ್ಪ ಎಣ್ಣೆ ಹಾಕಿ, ಎಣ್ಣೆ ಕಾದಾದ್ಮೇಲೆ ಮೆಣಸಿನ್ಕಾಯಿನ ಇಲ್ಲಿ ಪೇಸ್ಟ್ ಮಾಡಿ ಹಾಕ್ತಾ ಇದ್ದೀನಿ. ಮತ್ತು ಜಿಂಜರ್ ಗಾರ್ಲಿಕ್ ಪೇಸ್ಟ್ ಹಾಕಿ ನೀಟಾಗಿ ಫ್ರೈ ಮಾಡ್ಕೊಳ್ಳಿ. ಈಗ ಆನಿಯನ್ ಹಾಕ್ಕೊಂಡು ನೀಟಾಗಿ ಫ್ರೈ ಮಾಡ್ಕೋತೀನಿ ಒಂದು 2 ನಿಮಿಷ. ಆನಿಯನ್ ಎಲ್ಲ ಫ್ರೈ ಆಗಿದೆ. ಈಗ ಕ್ಯಾಪ್ಸಿಕಮ್ನ ಸ್ಲೈಸ್ ಆಗಿ ಕಟ್ ಮಾಡಿಕೊಂಡು ಹಾಕೋತಾ ಇದ್ದೀನಿ. ಕ್ಯಾಪ್ಸಿಕಮ್ ಫ್ರೈ ಆದಮೇಲೆ 3 ಟೇಬಲ್ ಸ್ಪೂನ್ ಚಿಕನ್ ಮಸಾಲ ಹಾಕೋತಾ ಇದ್ದೀನಿ. ಮಸಾಲೆ ರೆಡಿ ಆಗಿದೆ. ಈಗ ಪನ್ನೀರ್ನ ಹಾಕ್ಕೊಂಡು ನೀಟಾಗಿ ಫ್ರೈ ಮಾಡ್ಕೋತೀನಿ. ಮಾರ್ಗ್ರೀನ್ ಸ್ವಲ್ಪ ಗಟ್ಟಿ ಇರುತ್ತೆ, ಇದನ್ನು ಸ್ವಲ್ಪ ಸಾಫ್ಟ್ ಮಾಡ್ಕೋಬೇಕು ಕೈಯಲ್ಲೇ. ಈಗ ಹಿಟ್ಟನ್ನು ರೌಂಡ್ ಶೇಪಲ್ಲಿ ಮಾಡಿಕೊಂಡು ಮಾರ್ಗ್ರೀನ ಎಲ್ಲ ಕಡೆ ನೀಟಾಗಿ ಸ್ಪ್ರೆಡ್ ಮಾಡ್ಕೊಳ್ಳೋಣ. ಮಾರ್ಗ್ರೀನ ಎಷ್ಟು ಹಾಕ್ತೀವಿ ಅಷ್ಟು crispy ಯಾಗಿ ಹಾಗೂ ಲೇಯರ್ ಆಗಿ ಪಪ್ಸ್ ಬರುತ್ತೆ. ಮಾರ್ಗ್ರೀನ್ ಅಂದರೆ ನಮ್ಮ ಕಡೆ ಡಾಲ್ಡಾ ತುಪ್ಪ ಅಂತ ಕರಿತೀವಿ. ಈ ಥರ ಸ್ಪ್ರೆಡ್ ಮಾಡಿಕೊಂಡು ಎರಡು ಕಡೆ ಫೋಲ್ಡ್ ಮಾಡ್ಕೋಬೇಕು. ಫೋಲ್ಡ್ ಮಾಡಿ ಮತ್ತೆ ಲಟ್ಟಿಸ್ಬೇಕು. ಲಟ್ಟಿಸ್ಬಿಟ್ಟು ಮತ್ತೆ ಒಂದು 10 ನಿಮಿಷ ರೆಸ್ಟಲ್ಲಿ ಇಡಬೇಕು. ಈಗ 10 ನಿಮಿಷ ಆಯಿತು. ಈಗ ಮತ್ತೆ ಹಿಟ್ಟನ್ನ ನೀಟಾಗಿ ಲಟ್ಟಿಸ್ಕೊಂಡು ಬಾಕ್ಸ್ ಟೈಪಲ್ಲಿ ಈ ರೀತಿ ಮಾಡ್ಕೊಳ್ಳೋಣ. ಬೇಕ್ರಿನಲ್ಲಿ ಪಪ್ಸು, ಬ್ರೆಡ್ಡು ಹಾಗೂ ಕೇಕ್ ಮಾಡಬೇಕಾದ್ರೆ ಗೋಪಾಲಕೃಷ್ಣ ಮೈದಾನೇ ಬಳಸ್ತಾರಂತೆ. ಇದು ಇಲ್ಲಿ ಪಫ್ ಮಾಡ್ತಾ ಇರೋದು ಅಮೃತ ಅವ್ರದ್ದು ಬೇಕ್ರಿ ಇರೋದ್ರಿಂದ ಅವರಿಗೆ ಎಲ್ಲ ಗೊತ್ತು. ಅವರು ನಮಗೆ ಹೇಳಿದ್ರು, ಬೇರೆ ಮೈದಾದಲ್ಲಿ ಈ ಥರ ಮಾಡೋಕ್ಕಾಗಲ್ಲ, ಇದಕ್ಕೆ ಗೋಪಾಲಕೃಷ್ಣ ಮೈದಾನೇ ಬೇಕು ಅಂದ್ಬಿಟ್ಟು. ಈ ಥರ ಫೋಲ್ಡ್ ಮಾಡಿಕೊಂಡು ಮತ್ತೆ ಲಟ್ಟಿಸ್ಕೋಬೇಕು. ಈ ಥರ ಬಾಕ್ಸ್ ಟೈಪಲ್ಲಿ ಮಾಡಿಕೊಂಡು ಎಲ್ಲನೂ ಒಂದೇ ಸೈಜಲ್ಲಿ ನೀವು ಕಟ್ ಮಾಡ್ಕೊಳ್ಳಿ.
ನಾವಿಲ್ಲಿ ಒಂದೇ ಸಲ 15 ಪಪ್ಸ್ ಆಗೋ ರೀತಿ ರೆಡಿ ಮಾಡ್ಕೊಂಡಿದ್ದೀವಿ.
15 ಮಾಡ್ಬಿಡಿ.
ನೀಟಾಗಿ ಬಾಕ್ಸ್ ಟೈಪ್ ಕಟ್ ಮಾಡ್ಕೊಂಡಿದ್ದೀವಿ. ಈಗ ಇದ್ರ ಮೇಲೆ ವಾಟರ್ನ ಸ್ಪ್ರೆಡ್ ಮಾಡಬೇಕು ಸ್ವಲ್ಪ ಸ್ವಲ್ಪ. ಆ್ಯಂಡ್ ದಿಲ್ಪಸಂದ್ ಕೂಡ ಇದೇ ಬೇಸಲ್ಲಿ ಮಾಡ್ತಾರಂತೆ, ಸೇಮ್ ಪ್ರೋಸೆಸ್. ಈಗ ನಾವು ಮಾಡ್ತಿರೋದು ಪನ್ನೀರ್ ಪಪ್ಸು. ನೀವು ಇದಕ್ಕೆ ಚಿಕನ್, ಎಗ್ ಏನಾದ್ರು ಹಾಕ್ಕೊಂಡು ಕೂಡ ಮಾಡ್ಕೋಬೋದು, ಚೆನ್ನಾಗಿರುತ್ತೆ. ಈಗ ಪಲ್ಯನ ನಾವು ಎಲ್ಲದಕ್ಕೂ ಹಾಕ್ಕೊಂಡ್ವಿ. ಪಫ್ನ ಯಾವ ರೀತಿ ಫೋಲ್ಡ್ ಮಾಡ್ತೀವಿ ಅನ್ನೋದು ಕೂಡ ಇಂಪಾರ್ಟೆಂಟು. ಒಂದೊಂದು ಪಫ್ನ ಒಂದೊಂದು ಥರ ಫೋಲ್ಡ್ ಮಾಡ್ತಾರೆ. ಇದು ವೆಜ್ ಪಫ್ನ ಈ ರೀತಿಯೇ ಫೋಲ್ಡ್ ಮಾಡಬೇಕು. ಫೋಲ್ಡ್ ಮಾಡಾದಮೇಲೆ ಮೇಲ್ಗಡೆ ಸ್ವಲ್ಪ ಕಟ್ ಮಾಡಬೇಕು. ಪಫ್ನ ಜಾಸ್ತಿ ಪ್ರೆಸ್ ಮಾಡೋಕ್ಕೆ ಹೋಗ್ಬೇಡಿ, ಲೇಯರಾಗಿ ಬರಲ್ಲ. ಈ ಶೇಪಲ್ಲಿ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ.
Pre heat convection mode, 200 degree centigrade, 10 to 15 minutes pre heat ಆಗಬೇಕು.
ಈಗ ಹವನ್ ಹೀಟ್ ಆಗಿದೆ. ಈಗ ರೆಡಿ ಮಾಡ್ಕೊಂಡಿರೋ ಪಫ್ನ ಅದರಲ್ಲಿ ಇಡ್ತೀವಿ. ಅಟ್ ಎ ಟೈಮ್ 6 ಇಲ್ಲ 7 ಪಫ್ಸ್ನ ಇಡ್ಬೋದು. ಪಫ್ ಮೇಲೆ ಎಗ್ ವೈಟ್ನ ನೀಟಾಗಿ ಸ್ಪ್ರೆಡ್ ಮಾಡಿಕೊಂಡ್ರೆ ಇನ್ನೂ ಚೆನ್ನಾಗಿರುತ್ತೆ. ನಾವು ಅವತ್ತು ಎಗ್ ತಿನ್ನಲ್ಲ ಅಂದ್ಬಿಟ್ಟು ಮೇಲ್ಗಡೆ ಏನೂ ಸ್ಪ್ರೆಡ್ ಮಾಡಿಲ್ಲ. ಈಗ ಪಫ್ ಕೂಡ ರೆಡಿ ಆಯಿತು. ನೀವೇ ನೋಡ್ತಿರ್ಬೋದು ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಂದ್ಬಿಟ್ಟು. ತುಂಬಾ crispy ಯಾಗಿತ್ತು. ಎಲ್ಲರಿಗೂ ಪಫ್ ಲೈಕ್ ಆಯಿತು, ತುಂಬಾ ಟೇಸ್ಟಿಯಾಗಿತ್ತು. ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ಲೈಕನ್ನು ಕ್ಲಿಕ್ ಮಾಡಿ. ಮತ್ತೆ ಹೊಸ ರೆಸಿಪಿ ಜೊತೆ ಸಿಗ್ತೀನಿ. ಅಲ್ಲಿವರೆಗೂ ಬಾಯ್.